ಆಕೆಗೆ ಅರವತ್ತೇಳು ವರ್ಷ ವಯಸ್ಸು, ಆದರೆ ಆಕೆಯ ಸಾಧನೆ ವಯಸ್ಸಿಗೆ ನಿಲುಕದ್ದು. ಯಾಕೆಂದರೆ ಕಲೆಗೆ ವಯಸ್ಸಿನ ಹಂಗಿಲ್ಲ ಅನ್ನೋದನ್ನೇ ಆಕೆ ಸಾಧಿಸಿ ತೋರಿಸಿದ್ದಾಳೆ. ಇಳಿ ವಯಸ್ಸಿನಲ್ಲಿ ತನ್ನ ಇಷ್ಟದ ಕಲೆಯನ್ನು ಕಲಿತು ಇಂದು ರಂಗ ಪ್ರವೇಶವನ್ನು ಪಡೆದಿದ್ದಾರೆ. ಯಾರಾಕೆ, ಆಕೆ ಕಲಿತ ಕಲೆಯಾದರೂ ಯಾವುದು ಅಂತೀರಾ? ಈ ಸ್ಟೋರಿ ನೋಡಿ.
ಧೀಂ ತ ಉದರ ಧೀಂ ಧೀಂ ತದಿರನಾ. ಧೀಂ ಧೀಂ ತ ಉದರ ಧೀಂ ಧೀಂ ತದಿರನಾ. ಧೀಂ ಧೀಂ ತ ಉದರ ಧೀಂ ಧೀಂ ತದಿರನಾ. ಜಣುತದೀಂ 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 ಧೀಂ ತ ಉದರ ಧೀಂ ಧೀಂ ತದಿರನಾ.
ಕಾಲಿಗೆ ಗೆಜ್ಜೆ ಕಟ್ಟಿ ಹಾಡಿಗೆ ತಕ್ಕದಾಗಿ ಹೆಜ್ಜೆ ಹಾಕ್ತಿರೋ ಇವರು ಮೀನಾಕ್ಷಿ ಠಾಕೂರ್ ಮತ್ತು ದೇವಾ ಮೆಹ್ತಾ. ಚಿಕ್ಕ ವಯಸ್ಸಿನಿಂದಲೂ ಭರತನಾಟ್ಯವನ್ನ ಮೋಹಿಸುತ್ತಿದ್ದ ಇವರು ವೈಯಕ್ತಿಕ ಕಾರಣದಿಂದಾಗಿ ತಮ್ಮ ಕನಸನ್ನ ಮೊಟಕುಗೊಳಿಸಿದ್ರು. ಆದ್ರೀಗ ಅವರ ಆ ಕನಸು ಈಡೇರಿದೆ. ಅರವತ್ತು ವರ್ಷ ಮತ್ತು ಅರವತ್ತೇಳನೇ ವಯಸ್ಸಿನ ಈ ಇಬ್ಬರು ಇಂದು ಭರತನಾಟ್ಯದಲ್ಲಿ ರಂಗಪ್ರವೇಶಿಸಿದ್ದಾರೆ.
ಜಣುತದೀಂ ಜಣುತದೀಂ ಧೀಂ ತ ಉದರ ಧೀಂ ಧೀಂ ತದಿರನಾ. ಜಣುತಧೀಂ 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 ಧೀಂ ತ ಉದರ ಧೀಂ ಧೀಂ ತದಿರನಾ. ಜಣುತಧೀಂ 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 ಧೀಂ ತ ಉದರ ಧೀಂ ಧೀಂ ತದಿರನಾ. ಜಣುತಧೀಂ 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 ಧೀಂ ತ ಉದರ ಧೀಂ ಧೀಂ ತದಿರನಾ.
ಮೂಲತಃ ಗುಜರಾತಿನ ನಿವಾಸಿಯಾದ ಮೀನಾಕ್ಷಿ ಠಾಕೂರ್ ಎನ್ನುವವರ ಮೊದಲ ನೃತ್ಯ ಪ್ರದರ್ಶನ ಇದಾಗಿದ್ದು, ಕೇವಲ ಹತ್ತು ತಿಂಗಳಲ್ಲಿ ನೃತ್ಯವನ್ನು ಕಲಿತು ಅರವತ್ತರ ವಯಸ್ಸಿನಲ್ಲಿ ರಂಗಪ್ರವೇಶ ಮಾಡಿದ್ದಾರೆ. ಈ ವಯಸ್ಸಿನಲ್ಲೂ ಕಠಿಣವಾದ ತಿಲ್ಲಾನ, ಜತಿಸ್ವರ ನೃತ್ಯ ರೂಪಕವನ್ನ ಮಾಡಿ ನಾವ್ಯಾರಿಗೂ ಕಡಿಮೆ ಇಲ್ಲ ಅಂತ ತೋರಿಸಿದ್ದಾರೆ.
ಸುರೇಶ್ವರ ಶ್ರೀ ವಾಸುದೇವ ಮಾನುಭಾವ Shri Vasudeva.
I was working with Bank of Baroda. I have taken voluntary retirement in the two thousand one. After that, I started learning Hindustani North Indian classical music. For four years, I learned it from uh, Mister Ashok Modi in Gujarat, Bharuch. After that, at the age of fifty, I started learning Bharatanatyam. It was my childhood dream that I want to learn any form of Indian classical dance. So I prefer Bharatanatyam. And I started learning at the age of fifty. Uh, with, uh, Shobhana Rajendran, my guru. I want to perform just once, uh, in a, uh, my lifetime. And if it's possible on the, my sixtieth birthday as well, <laughs> it's good for me. It's a memorable, it becomes a memorable day for me.
ಮಾರಾರಿ ವಿನುತ ಶ್ರೀಕಾಂತ ಸುರಸೇವಿತ ಏಕೆ ನಿರ್ದಯವೋ ಮಾರಾರಿ ವಿನುತ ಶ್ರೀಕಾಂತ ಸುರಸೇವಿತ ಏಕೆ ನಿರ್ದಯವೋ ಮಾರಾರಿ ವಿನುತ ಶ್ರೀಕಾಂತ ಸುರಸೇವಿತ ಏಕೆ ನಿರ್ದಯವೋ ಶ್ರೀ ವಾಸುದೇವ ಮಹಾನುಭಾವ ಶ್ರೀ ವಾಸುದೇವ. ಸಾ ಸಾ ನಿ ದ ಪ ಮ ಪ ಮ ಗ ರೆ ಗ ಮ ಪ ಮ ಪ ದ ನಿ ಸ ನಿ ದ ಪ ಮ ಪ ದ ನಿ ಸ ಸಾ ಸಾ ನಿ ದ ಪ ಮ ಪ ಮ ಗ ರೆ ಗ ಮ ಪ ಮ ಪ ದ ನಿ ಸ ನಿ ದ ಪ ಮ ಪ ದ ನಿ ಸ ಸಾ ಸಾ ನಿ ದ ಪ ಮ ಪ ಮ ಗ ರೆ ಗ ಮ ಪ ಮ ಪ ದ ನಿ ಸ ನಿ ದ ಪ ಮ ಪ ದ ನಿ ಸ ಸಾ ಸಾ ನಿ ದ ಪ ಮ ಪ ಮ ಗ ರೆ ಗ ಮ ಪ ಮ ಪ ದ ನಿ ಸ ನಿ ದ ಪ ಮ ಪ ದ ನಿ ಸ.
ತೈ ತೈ ತ ತ ತೈ ತೈ ತ ತೈ ತೈ ತ ತೈ ತೈ ತ ತೈ ತೈ ತ ತ ತೈ ತೈ ತ ತೈ ತೈ ತ ಜನ್ನು ತಕ್ಕ ಧಿಮ್ಮಿ ತಕ್ಕ ತಕ್ಕ ಧಿಮ್ಮಿ ತಕ್ಕ ಝನ್ನು ತಕ್ಕ ಧಿಮ್ಮಿ ತಕ್ಕ ಝ ತಕ್ಕಿಟ್ಟ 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 ತಕ್ಕ ಧಿಮ್ಮಿ ತಕ್ಕ.
ಇನ್ನು ನೃತ್ಯ ಕಲಿಯೋಕೆ ಇವರ ಗುರುಗಳ ಪರಿಶ್ರಮ ಕೂಡ ಮುಖ್ಯ. ಇವರಿಗೆ ನೃತ್ಯ ಕಲಿಸಿದ ಭಾರತಿ ವಿಠಡ್ ಕೂಡ ಇವರ ಪ್ರದರ್ಶನಗಳನ್ನ ನೋಡಿ ಇದೊಂದು ಆಶ್ಚರ್ಯ, ನಾನಿವರ ಗುರು ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಆಗತ್ತೆ. ಇವರ ಶ್ರದ್ಧೆ ಮತ್ತು ನೃತ್ಯ ಕಲಿಯಲು ಇರುವ ಆಸಕ್ತಿ ನೋಡಿ ನಾನು ಬೇಡ ಎನ್ನಲೇ ಇಲ್ಲ, ನಂತರವೇ ಇವರಿಗೆ ಅಭ್ಯಾಸ ಮಾಡಿಸಲು ಶುರು ಮಾಡಿದೆ ಅಂತಾರೆ.
ವಾಸುದೇವ
ಚಿಕ್ಕ ಮಕ್ಕಳಿಗಾದರೆ ಒಂದು ನಾಲ್ಕು ಸಲ ಇನ್ನೊಂದು ನಾಲ್ಕು ಸಲ ಮಾಡು ಅಂತ ಹೇಳ್ಬೋದು. ಇವ್ರಿಗೆ ಹಂಗೆ ಹೇಳೋಕ್ಕೂ ಆಗಲ್ಲ. ಅದರಲ್ಲೇ ವಯಸ್ಸಲ್ಲಿ ದೊಡ್ಡವರು, ತುಂಬಾ ಕಷ್ಟ ಹೇಳ್ಕೊಡೋದು. ಬಟ್ ಸ್ಟಿಲ್ ಅವರೂ ಅಷ್ಟೇ ಶ್ರದ್ಧೆಯಿಂದ ಕಲ್ತಿದ್ದಾರೆ. ಎಷ್ಟು ಸಲ ಹೇಳಿದ್ರು ಇಲ್ಲ ಇನ್ನೊಂದು ಸಲ ಮಾಡಿ, ಕನ್ಫರ್ಮ್ ಆಗೋವರೆಗೂ ಮಾಡಿ, ಶ್ಯೂರ್ ಆಗೋವರೆಗೂ ಮಾಡಿ ಅಂತ ಹೇಳೋ ಮತ್ತೆ ಮತ್ತೆ ಬ್ರೇಕ್ ತೊಗೊಂಡಾದರೂ ಮತ್ತೆ ಮಾಡ್ತಾಯಿದ್ರು. And I respect that that ಅವರು ಚೆನ್ನಾಗಿ ಮಾಡಬೇಕು ಅಂತ ಕಷ್ಟಪಟ್ಟಿದ್ದಾರೆ.
ಎತ್ತಿದವಗೆ ನಾ ಭಾರವೇ ಕಂಸ ಗೋವಿಂದ ಗೋಪಾಲ ಕೃಷ್ಣ
ಅದೇನೇ ಇರಲಿ, ಈ ಇಳಿ ವಯಸ್ಸಿನಲ್ಲಿ ಅದೆಷ್ಟು ಏಕಾಗ್ರತೆಯಿಂದ ಶ್ರದ್ಧೆಯಿಂದ ಇಷ್ಟದ ಕಲೆಯನ್ನ ಕಲಿತು ಪ್ರದರ್ಶನ ನೀಡಿರೋ ಇವರಿಗೆ ಒಂದು ಸಲಾಂ ಹೇಳಲೇಬೇಕು.
ಶ್ರೀ ವಾಸುದೇವ ಮಹಾನುಭಾವ ಶ್ರೀ ವಾಸುದೇವ.
ಮೀನಾಕ್ಷಿ ಠಾಕೂರ್ ತಮ್ಮ ಹುಟ್ಟುಹಬ್ಬಕ್ಕಂತೆ ನೃತ್ಯ ಕಲಿತ್ರೆ ದೇವನಹತ ಕಲಿಕೆಗೆ ಸ್ಫೂರ್ತಿಯಾಗಿದ್ದು ಒಬ್ಬ ನಟಿಯಂತೆ. ಹಾಗಿದ್ರೆ ಆ ನಟಿ ಯಾರು, ಆಕೆಯ ನೃತ್ಯ ಪ್ರದರ್ಶನ ಹೇಗಿತ್ತು ಅದನ್ನು ನೀವೇ ನೋಡಿ.
ಮೀನಾಕ್ಷಿ ಠಾಕೂರ್ ಅರವತ್ತನೇ ವಯಸ್ಸಿಗೆ ನೃತ್ಯ ಕಲಿಯಲು ಶುರು ಮಾಡಿದ್ರು. ಆದ್ರೆ ಅರವತ್ತೇಳರ ದೇವಾ ಮೆಹ್ತಾ ಈಗಾಗಲೇ ಏಳಕ್ಕೂ ಹೆಚ್ಚು ನೃತ್ಯ ಪ್ರದರ್ಶನ ನೀಡಿದ್ದಾರೆ. ಆದ್ರೆ ಈ ಇಳಿ ವಯಸ್ಸಿನಲ್ಲೂ ಅವರ ಪ್ರೋತ್ಸಾಹ ಕಿಂಚಿತ್ತೂ ಕಡಿಮೆ ಆಗಿಲ್ಲ. ಅಷ್ಟಕ್ಕೂ ಈ ವಯಸ್ಸಿನಲ್ಲಿ ಅವರಿಗೆ ನೃತ್ಯ ಕಲಿಯಲೇಬೇಕು ಅನ್ಸೋಕೆ ಕಾರಣ ಅದೇ ಕನಸಿನ ರಾಣಿ ಹೇಮಾ ಮಾಲಿನಿಯಂತೆ.
ಪ್ರಿಯತಂ ವಿಷ್ಣು ವಿಷ್ಣು ಹೇ ವಿಷ್ಣು ವಿಷ್ಣು. मन से, वचन से, आचरण से, मैं केवल तुम्हारी हूँ, मैं केवल तुम्हारी हूँ।
I think I have seen Hema Malini ji's one picture. ಆ ಪಿಕ್ಚರ್ನಲ್ಲಿ ಅವರು ಕೂಚಿಪುಡಿ ಮಾಡಿದ್ದು. ಆವಾಗ ನನಗೆ ಗೊತ್ತೇ ಇಲ್ಲ ಕೂಚಿಪುಡಿ ಬೇರೆ ಇದೆ, ಭರತನಾಟ್ಯಂ ಬೇರೆ ಇದೆ. ನಾನು ಎರಡು ಡ್ಯಾನ್ಸ್ ಒಂದೇ ತಾವಿದೆ ಅಂತ ತಿಳ್ಕೊಂಡು ಭರತನಾಟ್ಯಂ ಶುರು ಮಾಡಿಬಿಟ್ಟಿದ್ದೆ. ನಮ್ಮ ಇನ್ಸ್ಪಿರೇಷನ್ ಹೇಮಾ ಮಾಲಿನಿ.
ಕನಿ ಚಿಲಿಪಿ ಸೊಗಸುಲ ಚೆಲುವು ನುಡಾಂಚನಿ ವಲರಾಜುಡು ನಿಮೀನ ಚೆಲ್ಲಿ ಕಾಡು ಚಕ್ಕನಿ ಚಿಲಿಪಿ ಸೊಗಸುಲ.
ಹೌದು, ಹೇಮಾ ಮಾಲಿನಿ ನೃತ್ಯ ಮಾಡ್ತಿದ್ದಂಥ ಫೋಟೋ ಒಂದನ್ನ ನೋಡಿ ಮನಸೋತ ದೇವಾ ಮೆಹ್ತಾ ಅಂದೇ ನೃತ್ಯ ಕಲಿಯಲು ಪ್ರಾರಂಭಿಸಿದ್ರಂತೆ. ಮೂಲತಃ ರಾಜಸ್ಥಾನದವರಾದ ಇವರು ಕರ್ನಾಟಕದಲ್ಲಿ ಭಾರತಿಯವರ ಬಳಿ ನೃತ್ಯ ಕಲಿಯುತ್ತಿದ್ದು, ಜೊತೆಗೆ ಕವಿತೆ ಕೂಡ ಬರೀತಾರೆ.
ಚೆಲುವು ನುಡಾಂಚನೆ ವಲರಾಜುಡು ನಿಮೀನ ಚೆಲ್ಲಿ ಕಾಡು ಚಕ್ಕನಿ ಚಿಲಿಪಿ ಸೊಗಸುಲ ಚೆಲುವು ನುಡ
ಇನ್ನು ಇವರ ನೃತ್ಯ ಪ್ರೇಮಕ್ಕೆ ಕುಟುಂಬದವರು ಕೂಡ ಪ್ರೋತ್ಸಾಹ ನೀಡಿದ್ರಂತೆ. ಹೀಗಾಗಿ ಅರವತ್ತು ದಾಟಿದ ಈ ಇಬ್ಬರು ಅದ್ಭುತ ನೃತ್ಯದ ಮೂಲಕ ನೋಡುಗರ ಮನಸೂರೆಗೊಂಡಿದ್ದಾರೆ.
ನಾದಿರ್ದಾನಿ ತೊಂದಿರ್ದಾನಿ ತಕಿಟ ತಕತಜಂ
ಸಿಕ್ಸ್ಟಿ ಸೆವೆನ್ ಏಜ್ಗೆ ಈ ಥರ ಪರ್ಫಾರ್ಮೆನ್ಸ್ ನಾನು ಯಾವಾಗ ನೋಡಿಲ್ಲ. ತುಂಬ ತುಂಬ ಒಳ್ಳೆ ಮಾಡಿದೆ. ಆಮೇಲೆ ನಾನು ಎಲ್ಲ ಜನ ತುಂಬ proud. I am very proud. She is my mother in law.
ದೀಂ ತಕಿಟ ಜಂ ನಾದಿರ್ದಾನಿ ತೊಂದಿರ್ದಾನಿ ತಕೀಟ ತಕತ ಜಂ ತದೀಂ ದೀಂ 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 ತಕೀಟ ಜಂ ನಾದಿರ್ದಾನಿ ತೊಂದಿರ್ದಾನಿ
ಅದೇನೇ ಇರಲಿ, ಇವರಿಬ್ಬರ ನೃತ್ಯ ಪ್ರೇಮ ಇಂದು ಎಲ್ಲರ ಗಮನ ಸೆಳೆದಿದ್ದು, ಇನ್ನು ಮುಂದೆಯೂ ಕೂಡ ಇದೇ ರೀತಿ ಅಪಾರ ಪ್ರದರ್ಶನಗಳನ್ನ ನೀಡ್ಲಿ ಅಂತ ಆಶಿಸೋಣ.
ತೊಂದಿರ್ದಾನಿ ತಕೀಟ ತಕತ ಜಂ ತದೀಂ ದೀಂ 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 ತಕೀಟ ಜಂ ನಾದಿರ್ದೀಂ ತಕಣಕ ತಕ ತದ್ದೀಂ ತಕಣಕ ತದ್ದೀಂ ತಕ ತದ್ದೀಂ.
ನಾವು ಕಾಣುವ ಕನಸನ್ನು ನಿತ್ಯವೂ ಧ್ಯಾನಿಸಿದ್ರೆ, ಅದೇ ಕನಸನ್ನು ಆರಾಧಿಸಿದ್ರಷ್ಟೇ ಆ ಕನಸು ನನಸಾಗೋದಕ್ಕೆ ಸಾಧ್ಯ. ಅದಕ್ಕೆ ಒಂದು ನಿಚ್ಚಳ ಉದಾಹರಣೆ ಅಂದರೆ ಈ ಇಬ್ಬರು ಜೋಡಿಗಳು.